ಈ ನ್ಯೂಸ್ ಬಂದ ತಕ್ಷಣ ನಿಮ್ಮ ಕಿವಿಗೆ ಬಿದ್ದ ತಕ್ಷಣ ಶಾಕ್ ಆಯ್ತಾ? ಏನ್ ಏನಾಯ್ತು ನಿಮ್ಮ ತಲೆಯಲ್ಲಿ, ಏನ್ ಓಡ್ತು ತಕ್ಷಣ?
ಶಾಕ್ ನನಗೆಲ್ಲ, ಎಲ್ಲರಿಗೂ ಶಾಕ್ ಆಗಿದೆ. ಯಾಕಂದರೆ ನಾನು ಕಂಡ darshan ಇವರಲ್ಲ. ನಮ್ಮದವ್ರ ಒಡನಾಟ ತುಂಬ ಚೆನ್ನಾಗಿತ್ತು. ಬಟ್ ಈ ಇತ್ತೀಚಿಗೆ ಬೆಳವಣಿಗೆ ಅದು ಏನು ಆಗಿರೋದು, ಇದು ಶಾಕಿಂಗ್. ನನಗಿದು ಯಾವುದೋ ಕತೆ ಅಂತ ಅನ್ನಿಸ್ತಾ ಇದೆ, ಯಾವುದೋ ಸಿನಿಮಾದಲ್ಲಿ ನೆಗೆಟಿವ್ ರೋಲ್ ಮಾಡ್ತಾ ಇದ್ದಾರೆ ಅನ್ನೋ ಅಂತ ಥರ ಫೀಲ್. ಆಮೇಲೆ ಆ ವ್ಯಕ್ತಿ ಯಾರೇ ಬಂದರೂ ಫಸ್ಟ್ ಊಟ ಹಾಕ್ತಾರೆ, ಊಟ ಮಾಡಿ ಫಸ್ಟು, ನೀನು ಕತೆ ಗೀತೆ ವಿಷಯ ಆಮೇಲೆ ಹೇಳು, ಫಸ್ಟ್ ಊಟ ಮಾಡೋಂತ, ವೆಜ್ಜು ನಾನ್ ವೆಜ್ ಏನೇ ಇರಲಿ ಫಸ್ಟ್ ಊಟ ಮಾಡೋಂತ, ಹೊಟ್ಟೆ ತುಂಬ ಊಟ ಹಾಕಿದ್ಮೇಲೆ ಏನು ವಿಷಯ ಅಂತ ಕೇಳ್ತಾರೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ darshan arrest ಆಗಿರುವಂತಹ ವಿಚಾರ ಈಗಾಗಲೇ ತನಿಖೆ ನಡೀತಾ ಇರುವಂಥದ್ದು. ಸಾಕಷ್ಟು ಜನ ಈ ಬಗ್ಗೆ ಪರ ವಿರೋಧವಾಗಿ ಮಾತಾಡ್ತಾನೆ ಇದ್ದಾರೆ. ಇದೀಗ ಈ ಪ್ರಕರಣದ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಕನ್ನಡ ಚಿತ್ರರಂಗದ ನಟ ರವಿ ಚೇತನ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸೊ ಈ ಒಂದು ವಿಚಾರ ಬಹುಶಃ ಮಾಧ್ಯಮಗಳಿಂದ ತಿಳ್ಕೊಂಡಿರ್ತೀರಾ ನ್ಯೂಸ್ ನೋಡ್ತಾ. ಈ ನ್ಯೂಸ್ ಬಂದ ತಕ್ಷಣ ನಿಮ್ಮ ಕಿವಿಗೆ ಬಿದ್ದ ತಕ್ಷಣ ಶಾಕ್ ಆಯ್ತಾ? ಏನ್ ಏನಾಯ್ತು ನಿಮ್ಮ ತಲೆಯಲ್ಲಿ, ಏನ್ ಓಡ್ತು ತಕ್ಷಣ?
ಅಲ್ಲ, ಶಾಕ್ ನನಗೆಲ್ಲ, ಎಲ್ಲರಿಗೂ ಶಾಕ್ ಆಗಿದೆ ಇದು. ಯಾಕಂದರೆ ನಾನು ಕಂಡ darshan ಇವರಲ್ಲ. ಆಮೇಲೆ ಅದು ಸಿ ನಾನು darshan ಪರವಾಗಿಯೇ ಅಂತ ಮಾತಾಡ್ತಾ ಇಲ್ಲ. ಯಾರೇ ಮಾಡಿ ತಪ್ಪು ಮಾಡಿದ್ರು ಅದು ಪ್ರೂವ್ ಆದರೂ ತಪ್ಪು ತಪ್ಪೇ. ಆರೋಪಿ ಅಂತ ಹೇಳ್ತಾರೆ, ಬಟ್ ಅಪ್ ಏನೋ ಅಪರಾಧಿ ಇನ್ನೂ ಇಲ್ಲ. ಸೊ ಅದು ಕಾನೂನು will take care. But ನಮ್ಮದವ್ರ ಒಡನಾಟ ತುಂಬ ಚೆನ್ನಾಗಿತ್ತು. ಬಟ್ ಈ ಇತ್ತೀಚೆಗೆ ಬೆಳವಣಿಗೆ ಅದು ಏನು ಆಗಿರೋದು, it is a shocking. ನನಗಿದು ಯಾವುದೋ ಕತೆ ಅಂತ ಅನ್ನಿಸ್ತಾ ಇದೆ, ಯಾವುದೋ ಸಿನಿಮಾದಲ್ಲಿ ನೆಗೆಟಿವ್ ರೋಲ್ ಮಾಡ್ತಾ ಇದ್ದಾರೆ ಅನ್ನೋ ಅಂತ ಥರ ಫೀಲ್. ಅದು ಈ ಡೆವಿಲ್ ಅನ್ನೋ ಬರೋದಕ್ಕೂ ಟೈಟ್ಲಿಗೂ ಕತೆಗೂ ಏನು, ಯಾಕಂದ್ರೆ ನಾನು ಡೆವಿಲ್ ಮಾಡ್ತಾ ಇಲ್ಲ, ಬಟ್ ನಂಗೆ ಕತೆ ಗೊತ್ತಿಲ್ಲ, ಬಟ್ ಆ ಥರ ಫೀಲ್ ನಾನು ಹೇಳಿದ್ದು. ಅಂದರೆ ಕತೆ ಏನೋ ಇರಬೇಕಿದು ಅನ್ನೋ ಆ ಥರ ಫೀಲು. ಬಟ್ ಈ ರಿಯಲಿಸ್ಟಿಕ್ ಆಗಿದೆ ಅನ್ನೋದು ನಾನು ಈಗಲೂ ಕೂಡ ನಂಬೋಕ್ಕಾಗ್ತಾ ಇಲ್ಲ. ಯಾಕಂದರೆ ಅವ್ರನ್ನ ಅಷ್ಟು ಕ್ಲೋಸಾಗಿ ನೋಡಿದ್ದೀನಿ, ಅಷ್ಟು ಸಿನಿಮಾ ಮಾಡಿದ್ದೀನಿ ಅವ್ರ ಜೊತೆ. ಒಂದು ಇನ್ನೂರು ಇನ್ನೂರೈವತ್ತು ಸಿನಿಮಾ ಮಾಡಿದ ಜೊತೆ ಜಾಸ್ತಿ ಮಾಡೋ ಒಂದು ಇಪ್ಪತ್ತು ಇಪ್ಪತ್ತು ಸಿನಿಮಾ ಅವ್ರ ಜೊತೆ ನಾನು ಮಾಡಿದ್ದೆ ನಾನು. ಅಷ್ಟು ಯಾವುದು ಸುಮಾರು ಈ ಕಾಟೇರವ್ರಿಗೂ ಹೇಳ್ತಾ ಇರೋದು ನಾನು, ಕಿಟ್ಟಿಯಿಂದ ಹಿಡಿದು ಮಂಡ್ಯದಿಂದ ಹಿಡಿದು ಸುಮಾರು ಲಾಲಿ ಹಾಡು ಸುಮಾರು. ಸೊ ನಮ್ಮದು ಒಡನಾಟ ತುಂಬ ಚೆನ್ನಾಗಿತ್ತು. ಆ್ಯಸ್ ಅ ಪ್ರೊಫೆಷನ್ ಆಗಿದ್ವಿ, ಸಹ ಕಲಾವಿದರು ತುಂಬ ಬೆಲೆ ಕೊಡ್ತಾಯಿದ್ರು, ತುಂಬ ಕೇರ್ ತೊಗೊತಾಯಿದ್ರು. ಯಾಕಂದ್ರೆ ಸುಮಾರು ಇನ್ಸಿಡೆಂಟು ನಾನು ಫೈಟ್ ಅವ್ರ ಜೊತೆ ಮಾಡಿದ್ದೆ. ನಾನು ಜಾಸ್ತಿ ಫೈಟ್ ಮಾಡೋದು ಅವ್ರ ಜೊತೆನೇ, ವಿಲನ್ ಆಗಿ ನಾನು ಜಾಸ್ತಿ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು. ಯಾವಾಗಲೂ ರೇಗ್ಸೋರು ನನಗೆ, ಏಯ್ ಆ ಸಿನಿಮಾದಲ್ಲೇ ಹೀರೋಯಿನ್ ಮೇಲೆ ಕಣ್ಣು ಹಾಕಿದೆ, ಹೊಡೆದು ಕಳಿಸಿದ್ದು, ಮತ್ತೆ ಈ ಸಿನಿಮಾಗೆ ಬಂದಿದ್ಯಾ ಅನ್ನೋರು. ಸೊ ಈ ಥರ ಒಂದು ಪ್ರೊಫೆಷನ್ ಆಗಿ ನಮ್ಮದು ಇದು ನಡೀತಾ ಇತ್ತು. ಈಗಲೂ ಅವರು ಮದುವೆ ಗಂಡು ಅಂತಾರೆ ನನಗೆ, ಜೋಕ್ ಮಾಡಿದೆ, ಚೇತು ಅಂತಾರೆ, ಮದುವೆ ಗಂಡು ಅಂತಾರೆ. ಸೊ ಆ ಥರ ಒಂದು ಪ್ರೊಫೆಷನ್ ವೈಸ್ ನಾವು ಗೊತ್ತಿರೋರು. ಸೊ ಪರ್ಸನಲ್ ವೈಸ್ ನಾವು ಹೋಗ್ತಾಯಿಲ್ಲ, ಪರ್ಸ್ನಲ್ ಅವ್ರವ್ರದ್ದು ನಮ್ಮ ನಮ್ಮದು. ಬಟ್ ಪ್ರೊಫೆಷನ್ ಅಂತ ಬಂದಾಗ we used to be together. ಯಾವಾಗಲೂ ಅವರು ದೊಡ್ಡ ಸ್ಟಾರು ಅಂತ ಯಾವತ್ತೊಂದು ಜೊತೆಗೆ ಊಟ ಮಾಡ್ತಾಯಿದ್ವಿ. ಅವ್ರ ಕ್ಯಾನ ಅವ್ರ ಸಿನಿಮಾ ಅಂದಮೇಲೆ ನಾನು ಅವ್ರ ಅವ್ರ ಕ್ಯಾರವನಲ್ಲೇ ಊಟ ಮಾಡ್ತಾಯಿದ್ದೆ, ಅವ್ರ ಜೊತೆನೇ ಊಟ ಮಾಡ್ತಾಯಿದ್ದು. ಆಮೇಲೆ ಆ ವ್ಯಕ್ತಿ ಯಾರೇ ಬಂದರೂ ಫಸ್ಟ್ ಊಟ ಹಾಕ್ತಾರೆ, ಊಟ ಮಾಡಿ ಫಸ್ಟು, ನೀನು ಕತೆ ಗೀತೆ ವಿಷಯ ಆಮೇಲೆ ಹೇಳು, ಫಸ್ಟ್ ಊಟ ಮಾಡುವಂಥ, ವೆಜ್ಜು ನಾನ್ ವೆಜ್ ಏನೇ ಇರಲಿ ಫಸ್ಟ್ ಊಟ ಮಾಡುವಂಥ, ಹೊಟ್ಟೆ ತುಂಬ ಊಟ ಹಾಕಿದ್ಮೇಲೆ ಹಾಂ ಏನು ವಿಷಯ ಅಂತ ಕೇಳ್ತಾರೆ. ಸೊ ಇದು ಅವ್ರದ್ದು ಪದ್ಧತಿ.
ಅಷ್ಟು ಒಳ್ಳೆ ಗುಣಗಳು. ಆಮೇಲೆ ಕೊರೋನಾ ಟೈಮಲ್ಲಿ ಎಷ್ಟು ಜನಕ್ಕೆ ಸಹಾಯ ಮಾಡಿದ್ದಾರೆ, ಅದೆಲ್ಲ ನಿಮಗೂ ಗೊತ್ತು, ಏನು ಹೊಸದೇನಲ್ಲ ಅದು. ಆಮೇಲೆ ಕಲಾವಿದರಿಗೆ, ಟೆಕ್ನಿಷಿಯನ್ಸ್ಗೆ ಎಷ್ಟು ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ನನಗೆ ಎಷ್ಟು ಜನ ಆರ್ಟಿಸ್ಟ್ ಬಂದು ಹೇಳೋರು, ಚೇತನ್ ನನಗೆ ಅವರು ಸಹಾಯ ಮಾಡಿದ್ರು darshan ಅವರು. ಹೌದಾ, ಟಕ್ಕದವ್ರು ಹೋಗಿ ಇವ್ರು ಸಹಾಯ ಮಾಡಿದ್ರೆ ವಾಲೆ ಬಿಡ ಅನ್ನೋರು. ಅಂದರೆ ಈ ಕೈಯಿಂದ ಆ ಕೈಗೆ ಗೊತ್ತಾಗಬಾರ್ದು, ಆ ಥರ ಹೆಲ್ಪ್ ಮಾಡೋರು. ಬಟ್ it's really shocking, ಅವ್ರು ಈ ಥರ ಮಾಡೋಕ್ಕೆ ಸಾಧ್ಯನಾ? ನನಗೇನೋ ನಂಬೋಕ್ಕೆ ಆಗ್ತಿಲ್ಲ, ಈಗಲೂ ನಂಬೋಕ್ಕಾಗ್ತಿಲ್ಲ.
ನೀವು ಹೇಳೋ ಪ್ರಕಾರ darshan ಅವರು ಸಹೃದಯಿ ಅಂತ ಹೇಳ್ತಾ ಇದ್ದೀರಾ, ಬಟ್ ಈ ಪ್ರಕರಣದಲ್ಲಿ ಅವ್ರು ಸಿಕ್ಕಾಕೊಂಡಿರುವಂಥದ್ದು ಈಗ ಒಂದಷ್ಟು ನೀವು ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀರಾ, ಏನೇನು ತನಿಖೆ ಆಗ್ತಿದೆ, ಏನೇನು ಪ್ರೂಫ್ಗಳು ಸಿಕ್ಕಿದೆ, ಏನಾಗ್ತಿದೆ ಅಂತ. ಪರೋಕ್ಷವಾಗೋ ಅಥವಾ ಪ್ರತ್ಯಕ್ಷವಾಗೋ ಅವರು ಕಾರಣ ಆಗಿದ್ದಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಬಟ್ ಈ ಥರದ darshan ನೀವು ನೋಡೇ ಇಲ್ವಾ? ಅಂದ್ರೆ ಯೂಶಲಿ ಎಷ್ಟೊಂದು ಜನ ಅವ್ರಿಗೆ ಕೋಪ ಜಾಸ್ತಿ ಅಂತ ಹೇಳಿರೋದು ಇದೆ, ಅವ್ರದ್ದು ಬೇರೆ ಬೇರೆ ವಿಚಾರಗಳನ್ನ ಈಗ ಬಹಳಷ್ಟು ಜನ ಬಂದು ಮುಂದೆ ಬಂದು ಮಾತಾಡ್ತಿದ್ ಮಾತಾಡ್ತಿದ್ದಾರೆ. ನೀವು ನೋಡಿರ್ಬೋದು, ಈ ಪ್ರಕರಣ ಆದ್ಮೇಲೆ ಒಬ್ರು ಪ್ರೊಡ್ಯೂಸರ್ ಬರ್ತಾರೆ, ನನಗೂ ಜೀವ ಬೆದರಿಕೆ ಹಾಕಿದ್ರು ಅಂತ ಹೇಳ್ತಾರೆ, ಇನ್ನೊಬ್ರು ಬರ್ತಾರೆ, ನನಗೂ ಈ ಥರದ್ದೊಂದು ಸಮಸ್ಯೆ ಆಗಿತ್ತು ಅಂತ ಈಗ ಹೇಳ್ಕೊತಿದ್ದಾರೆ. ಆ ಮುಖವನ್ನ ರವಿಚೇತನ್ ಅವ್ರು ನೋಡಿಲ್ವಾ?
ಸಿ, ಪರ್ಸನಲಾಗಿ ಪ್ರೊಡ್ಯೂಸರು ಅವ್ರದ್ದು ಈಗ ಅಗ್ರಿಮೆಂಟ್ ಆಗತ್ತೆ, ಏನು ಮಾತುಕತೆ ಆಗತ್ತೆ ನಮ್ಗೆ ಗೊತ್ತಿರಲ್ಲ. ಈಗ ನಮಗೆ ಪೇಮೆಂಟ್ ಏನು ಕೊಡ್ತಾರೆ ಪ್ರೊಡ್ಯೂಸರು ಅಂತ ಬೇರೆ ಯಾರಿಗೂ ಗೊತ್ತಿರಲ್ಲ, ಅವ್ರವ್ರ ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗಿರುತ್ತೆ. ಸೊ ಅದರಲ್ಲಿ ಹೆಚ್ಚು ಕಮ್ಮಿ ಆಗಿದ್ರೆ ಅದು ನಮ್ಗೆ ಗೊತ್ತಿಲ್ಲ. ಬಟ್ ನನ್ನ ಗಮನಕ್ಕಂತೂ ಅದೇನೂ ಬಂದಿಲ್ಲ. ಯಾಕಂದರೆ ಇಷ್ಟು ಸಿನಿಮಾ ಮಾಡಿದ್ದೀನಿ, ಯಾರೋ ಹೇಳ್ತಾರೆ ಸೆಟ್ಟಲ್ಲಿ ತುಂಬ ಕೋಪ ಮಾಡ್ಕೊತಾರಂತೆ, ಹೊಡಿತಾರೆ, ಏನೇನೋ ಅಂದ್ರೆ ಅವೆಲ್ಲ ಸುಳ್ಳು. ಸಿ, ಕ್ಯಾರವಾನಿಂದ ಮೇಕಪ್ ಹಾಕಿ ಕೆಳಗಡೆ ಇಳಿದ ತಕ್ಷಣ, ಅಲ್ಲಿ ಬಂದ ತಕ್ಷಣ ಶಾರ್ಟ್ ರೆಡಿ ಅಂತ ಹೇಳಿದ ತಕ್ಷಣ ಫಸ್ಟ್ ಬಂದು ಎಲ್ಲ ಟೆಕ್ನಿಷಿಯನ್ಸ್ನು ಕಲಾವಿದ್ರನ್ನು ನಮಸ್ಕಾರ ಮಾಡಿ, ಕ್ಯಾಮ್ರಾ ನಮಸ್ಕಾರ ಮಾಡಿ ಶಾರ್ಟಿಗೆ ಬರ್ತಾರೆ ಅವರು. ಸೊ ಅಂಥ ವ್ಯಕ್ತಿ ಈ ಥರ ಎಲ್ಲ ಮಾಡೋದು ಆಮೇಲೆ ತು ಸುಳ್ಳು ಸು ಸುದ್ದಿಗಳು ಇವೆಲ್ಲ ಆಗ್ತಿರೋದು. ಸಿ, ಈಗ ನಾನು darshan ಪರ ಮಾತಾಡ್ತಾ ಇಲ್ಲ. ಸಿ, ಅದೇನು ನಡೀತಾ ಇದೆ ಅಥವಾ ನಾನು ಆ ಫೋಟೋಸೆಲ್ಲ ನೋಡಿದ್ದೀನಿ, ಯಾರೇ ಆಗಲಿ ಆಚೆ ಅಷ್ಟೊಂದು ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದಾರೆ ಅಂದಮೇಲೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ. ನಾನು ಅದ್ರ ಪರವಾಗೇ ಇದ್ದೀನಿ. ಬಟ್ ದರ್ಶನ್ನೇ ಮಾಡಿದ್ದಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಅದು ಕಾನೂನಿದೆ, ಅದು ಕೋರ್ಟಲ್ಲಿದೆ, ನಾವು ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ. ಬಟ್ ನಾನು ಕಂಡ darshan ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಈಗೇನು ನಡೀತಾ ಇರೋದು ಇನ್ಸಿಡೆಂಟಲ್ಲಿ darshan ಅವ್ರಿಗೂ ಒಳಗೆ ಸೇರಿಸ್ಕೊಂಡಿದ್ದಾರೋ, ಅದು ಆಗಿದೆಯೋ ಮತ್ತೊಂದಾಗಿದೆಯೋ ಅದು ನನಗೆ ಗೊತ್ತಿಲ್ಲ. ಬಟ್ ನನ್ನ ನಂದೇನು ಎಲ್ಲರಿಗೂ ಗೊತ್ತು, ಒಂದು ಸಣ್ಣ ವಿಷಯ ಇದು. ಆ ಥರ ಏನಾದ್ರು ಅಶ್ಲೀಲ ಮೆಸೇಜ್ಗಳನ್ನ ಕಳಿಸಿದರೆ, ಒಂದು ಕ್ರೈಮ್ ಸೈಬರ್ ಕ್ರೈಮ್ ಒಂದು ಫೋನ್ ಮಾಡಿ ಹೇಳಿದರೆ, ಅಥವಾ ಆ ಪವಿತ್ರ ಗೌಡವರು ಅಂತವ್ರು ಹೋಗಿ ಹೇಳಿದರೆ ಮುಗಿದೋಗಿ, ಒಂದು ಫೋನ್ ಕಾಲಲ್ಲಿ ಮತ್ತೊಂದಲ್ಲಿ ಮುಗ್ದೋಗ್ಬಿಟ್ರು ಅದು. ಬಟ್ ಈ ರೇಂಜ್ಗೆ ಈ ಆಗ್ತಿರೋದು ನನಗಂತೂ ನಂಬಿಕೆ ಆಗ್ತಿಲ್ಲ. ಆ ಒಂದು ಸಣ್ಣ ವಿಷಯಕ್ಕೆ ಇಷ್ಟೊಂದೆಲ್ಲ ಮಾಡ್ತಾರೆ ಅನ್ನೋದು ಒಂದು I can't believe. I ಹೇಳಿದ್ನಲ್ಲ, ನನಗೆ ಯಾವುದೋ ಕಥೆನೋ ಇದು ಅಂತ ಅನ್ನಿಸ್ತಾ ಇದೆ ಹೊರತು darshan ಅವರು ಹೋಗಿ ಆ ರೀತಿ ಹೊಡೆದು ಆ ಥರ ಮಾಡೋದು ನಾನು ನಂಬಲ್ಲ.
ನೀವು ಸೆಲೆಬ್ರಿಟಿ ಮತ್ತು ಚಿತ್ರರಂಗದಲ್ಲಿರೋರು ಮತ್ತು darshan ಅವರ ಸ್ನೇಹಿತರು ಅನ್ನೋದನ್ನ ಪಕ್ಕಕ್ಕಿಟ್ಟು ರೇಣುಕಾ ಸ್ವಾಮಿ ಕುಟುಂಬದ ಬಗ್ಗೆ ಏನ್ ಹೇಳ್ತೀರಿ?
ಇಲ್ಲ, ರೇಣುಕಾ ಸ್ವಾಮಿ ಕುಟುಂಬ ಬಗ್ಗೆ ನನಗೂ ಭಾಳ ಬೇಜಾರಾಗಿದೆ.
ಆ ಥರ ಆಗಬಾರ್ದಾಗಿತ್ತು. ಯಾರೇ ಆಗಲಿ ತಪ್ಪು ತಪ್ಪೇ ಅದು. Humanity basis it is wrong. ಅವ್ರಿಗೆ ನನಗೆ ಅನುಕಂಪ ಇದೆ. ದೇವರು ಅವರ ಭಾಳ ಬೇಜಾರು ನನಗೂ ಆ್ಯಕ್ಚುಲಿ ಅದೆಲ್ಲ ನೋಡೋ ನನಗೂ ಕಣ್ಣಲ್ಲಿ ನೀರು ಬಂತು. ಯಾಕಂದ್ರೆ ಅವರು ಗರ್ಭಿಣಿ ಅಂತ ನಾನು ಕೇಳ್ಪಟ್ಟೆ. ಆಮೇಲೆ ಅವರು ಈ ಸುಮಾರು ಮಾತು ಜಾತಿಯಲ್ಲೇ ಎತ್ಕಟ್ಟೋದು ಎಲ್ಲ ಮಾಡ್ತಾಯಿದ್ದಾರೆ, ಅದೆಲ್ಲ ಮಾಡಬಾರ್ದು. ಒಂದು ಜೀವ ಹೋಗಿದೆ, ಅದಾಗಿದೆ, ಅದಕ್ಕೊಂದು ನ್ಯಾಯ ಸಿಗ್ ನ್ಯಾಯ ದೊರಕೊಡ್ಬೇಕು, ಅದು ಮಾಡಬೇಕು. ಅಟ್ the same time darshan ನ್ಯಾಯ ಆಗಬೇಕು, ಇವ್ರಿಗೂ ನ್ಯಾಯ ಆಗಬೇಕು, ನಮಗೂ ಇವ್ರಿಗೂ ಒಂದು ಹೆಂಗೆ darshan ಆಚೆ ಬರ್ತಾರೆ ಅಂತಲ್ಲ ನಾನು ಹೇಳ್ತಾ ಇರೋದು. ಕಾನೂನು ಏನು ತೊಗೊಳುತ್ತೆ ಅದು ಡಿಸಿಷನ್ ತೊಗೊಳುತ್ತೆ, ಬಟ್ ಆ ಆ ಫ್ಯಾಮ್ಲಿಗೂ ಒಂದು ಒಂದು ಆಧಾರ ಆಗಬೇಕು. ಈಗ ನನಗೂ ಒಂದು ಮೆಸೇಜ್ ಬಂತು, ಅವ್ರ ಅಕೌಂಟ್ ನಂಬರೆಲ್ಲ ಬಂತು. ನಾವು ನಮ್ಮ ಸ್ನೇಹಿತರಿಗೆ ಕಳಿಸಿ ನಾವೊಂದಿಷ್ಟು ಮಾಡಿದ್ವಿ, ಎಲ್ಲರೂ ನಂತರ ಎಲ್ಲರೂ ಮಾಡಿದ್ದಾರೆ. ಸೊ ಮುಂದೆ ಅವ್ರಿಗೂ ಒಂದು ಅನುಕೂಲ ಆಗಲಿ ಅಂತ ಎಲ್ಲರೂ ಮಾಡಿದ್ದಾರೆ. ಅನು ಅನುಕಂಪ ಅಂತ ಒಂದಿದೆ. ಈಗ ಈ ಕೇಸ್ ಏನಾಗುತ್ತೋ, darshan ಏನಾಗುತ್ತೋ, ಶಿಕ್ಷೆ ಆಗುತ್ತೋ, ಆಚೆ ಬರ್ತಾರೋ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಬಟ್ ಏನೇ ಆದ್ರೂ darshan ಅವರು ಅವ್ರ ಫ್ಯಾಮಿಲಿನಂತೂ ಕೈ ಬಿಡಲ್ಲ, ಅಷ್ಟು ಮಾತ್ರ ಹೇಳ್ತಾರೆ. ಯಾಕಂದರೆ ಅವ್ರು ತುಂಬ ಹತ್ರದಿಂದ ನೋಡಿದ್ದೀನಿ, ಎಷ್ಟೋ ಜನಕ್ಕೆ ಸಹಾಯ ಮಾಡಿದವರು ಇವ್ರು ಸಹಾಯ ಮಾಡದೇ ಇರ್ತಾರೆ, ಮಾಡೇ ಮಾಡ್ತಾರೆ. ಎಲ್ಲೋ ಒಂದು ಕೆಟ್ಟಗಳಿಗೆ ಅಂತ ಆಗಿರ್ಬೋದು, ಅಥವಾ ಏನು ಹೇಳ್ತಾರೆ ಒಂದು ಆಕ್ಸಿಡೆಂಟು ಅಂತ ಹೇಳ್ತಾರಲ್ಲ, ಆ ಒಂದು ಆಕ್ಸಿಡೆಂಟ್ ಆಗಿದೆ, ಅದನ್ನ ಸರಿಪಡಿಸ್ಕೋಬೇಕು. ಬಟ್ ಇವ್ರ ಹೆಸರು ಹೇಳ್ಕೊಂಡು ಈ ಬೇರೆಯವ್ರು ಮಾಡಿದಾರಾ ಅಥವಾ ಇವರು ಇನ್ವಾಲ್ವ್ ಆಗಿದ್ದಾರಾ ಅನ್ನೋದು ಅದು ಕಾನೂನು ಹೇಳುತ್ತೆ, ನಾವು ಈಗಲೇ ಹೇಳೋದು ತಪ್ಪಾಗುತ್ತೆ.
ಸರ್, darshan ಅವರ ಅಭಿಮಾನಿ ಬಳಗನೂ ದೊಡ್ಡ ದೊಡ್ಡದು, ಸ್ನೇಹ ಬಳಗ ಕೂಡ ದೊಡ್ಡದೆ. ಸೊ ಇವತ್ತು ಸಾಕಷ್ಟು ಅಭಿಮಾನಿಗಳು ಅವ್ರ ಪರ ನಿಂತಿರೋ ಅಂಥದ್ದು. ಬಟ್ ಎಲ್ಲೋ ಸ್ನೇಹ ಬಳಗ ಮುಂದೆ ಬಂದು ಮಾತಾಡ್ತಿಲ್ವಾ ಅಂತ ಅನ್ಸುತ್ತೆ.
ಇಲ್ಲ, ನನಗೆ ಗೊತ್ತಿಲ್ಲ, ನಾನು ಬೇರೆ ಇನ್ನೊಬ್ಬರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ನನ್ನ ಬಗ್ಗೆ ಮಾತು, ನಂದು ಅವ್ರದ್ದು ಒಡನಾಟದ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸ್ಟಾರ್ಟಿಂಗು ಜೊತೆಗಿದ್ದಾಗೆಲ್ಲ ಚೆನ್ನಾಗಿತ್ತು, ಕುರುಕ್ಷೇತ್ರವರೆಗೂ ನಾವೆಲ್ಲ ಚೆನ್ನಾಗಿದ್ವಿ, ಎಲ್ಲ ಆಯಿತು. ನಾನು ಹೇಳಿದೆ, ಆ ಒಂದು ವಾತಾವರಣ ಇದು ಸುತ್ತಮುತ್ತ ಇರೋ ಇರ್ತಾರಲ್ಲ, ಒಂದು ಇಬ್ಬರು ಬಿಟ್ಟರೆ ಮೂರ್ನಾಲ್ಕು ಜನ ಒಂದಿಷ್ಟು ಜನ ಇದ್ದಾರೆ. ಓಪನಾಗಿ ಹೇಳ್ತೀನಿ, ನನಗೇನು ನನ್ನ ಭಯ ಏನಿಲ್ಲ. ಯಾಕೆ ನಾನು ಯಾರು ನಂಬ್ಕೊಂಡೇನು ಬಂದಿಲ್ಲ ಇಂಡಸ್ಟ್ರಿಗೆ, ದೇವ್ರು ನನ್ಗೆ ಕೊಟ್ಟಿದ್ದಾನೆ. ಅಲ್ಲಿ ಸಂಗತಿ ಫಲ ಅಂತ ಹೇಳ್ತಾರೆ ಗೊತ್ತಾ? ಅಲ್ಲಿ ಈಗ ಫಾರ್ ಎಕ್ಸಾಂಪಲ್ ಈಗ ನಿಮ್ಮ ಮನೇಲೂ ಆಗಿರ್ಬೋದು, ನಮ್ಮ ಮನೇಲೂ ಆಗಿರ್ಬೋದು, ಏಯ್ ಹೋಗಿ ರ್ಯಾಂಕ್ ಸ್ಟೂಡೆಂಟು ಅವ್ರ ಹತ್ರ ಪಕ್ಕ ಕೂತ್ಕೋ, ಯಾಕೆ ಹೇಳಿ, ನೀನು ಅವ್ರ ಜೊತೆ ಇದ್ದರೆ ಚೆನ್ನಾಗಿ ಓದ್ತೀಯಾ ಅಲ್ಲ, ಒಳ್ಳೆಯವ್ರ ಹತ್ರ ಇದ್ದರೆ ಒಳ್ಳೆಯವನಾಗಿರ್ತೀಯ ಅಂತಾರಲ್ಲ, ಹಾಗೆ ಈ ಸಂಗತಿ ಫಲ ಅಂತ ಇರುತ್ತೆ. ಸೊ ಸುತ್ತಮುತ್ತ ಇರೋದು ವಾತಾವರಣ ಚೆನ್ನಾಗಿಲ್ಲ, ನೀವು ಇಲ್ಲ ನಾವು ಬಿಡ್ತೀರ. ಸೊ ಎಲ್ಲೋ ನನಗನ್ನಿಸ್ತಾ ಇದೆ, ಯಾಕಂದರೆ ನಾವು ಅಷ್ಟು ಕ್ಲೋಸ್ ಇದ್ದವರು ನಮಗೆ ಕೆಲವು ಸಲ ಅಲ್ಲಿ ಸ್ಟಾಪ್ ಮಾಡಿದರು. ಸೊ ನಮಗೂ ಬೇಜಾರಿದೆ ಅದು. ಅದು ಸಿ darshan ತಪ್ಪು ಅಂತ ಹೇಳ್ತಾರೆ, darshan ಗೊತ್ತಿಲ್ಲ ಇದು, ಇವ್ರ ಹಿಂದೆ ನಡೀತಾ ಇರೋದು ಇದು. ಇವ್ರ ಹಿಂದೆ ಯಾರ್ಯಾರು ಬೇ ಅವ್ರನ್ನ ಒಳಗೆ ಕರ್ಕೊಳ್ಳೋದು, ಯಾರ್ಯಾರು ಬೇಡ ಅವ್ರನ್ನ ಹಂಗೆ ಹಿಂಗೆ ನ್ಯೂಟ್ರಲ್ ಮಾಡೋದು, ಇವೆಲ್ಲ ನಡೀತಾ ಇದ್ದಾವೆ. ಸೊ ಇದು ನನಗೂ ನನಗೂ ಭಾಳ ಬೇಜಾರಿದೆ. ಇದು ಆ್ಯಕ್ಚುಲಿ ಇದನ್ನ darshan ಹತ್ರ ನಾನು ಮಾತಾಡಬೇಕು ಅಂತ ಇದ್ದೆ, ಯಾಕಂದ್ರೆ ನಾನು ಕಾಟೇರವ್ರಿಗೂ ನೋಡ್ಬಿಟ್ಟಿದ್ದೀನಿ. ಅದಾದಮೇಲೆ ನನಗೆ ತಡೆಯೋಕ್ಕಾಗಿಲ್ಲ, ಇನ್ನು ಆಗಿದ್ದಾಗಬಿಡಿ ಹೇಳ್ಬಿಡೋಣ, ಯಾಕಂದರೆ you should know what is going behind him. ಅದು ಹೇಳೋಣ ಅಂತಿದ್ದೆ, ಅಷ್ಟರಲ್ಲಿ ಇಷ್ಟೊಂದೆಲ್ಲ ಇನ್ಸಿಡೆಂಟ್ ಆಯಿತು. ಬಟ್ ಹೇಳಿ ಹೇಳ್ತೀನಿ, ನಾನು ಬಿಡಲ್ಲ, ಯಾಕಂದರೆ he should know. ಯಾಕಂದರೆ ನಾವು ಹೇಗಿದ್ವಿ, ಈ darshan ಅವರು ಓಲ್ಡ್ ಫ್ರೆಂಡ್ಸ್ ಇದು, ಅಂದರೆ ಚೈಲ್ಡ್ಹುಡ್ ಫ್ರೆಂಡ್ಸ್, ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಎಷ್ಟು ನಾವೆಲ್ಲ ಎಷ್ಟು ಚೆನ್ನಾಗಿದ್ವಿ. ಮೀಟ್ ಇಲ್ಲಿಂದ ನಾವು ಮೈಸೂರಿಗೆ ಹೋಗ್ತಾಯಿದ್ದೆ ನಾನು, ಇಲ್ಲಿಂದ ಫಾರ್ಮ್ ಹೌಸ್ಗೆ ಹೋಗ್ತಿದ್ದೆ ನಾನು, ಹೋಗಿ ಎಲ್ಲ ಪಾರ್ಟಿ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಏನು ಚೆನ್ನಾಗಿದ್ವಿ ನಾವು. ಬೈಕ್ ರೈಡ್ ಹೋಗ್ತಾಯಿದ್ದು, ತುಂಬ ಚೆನ್ನಾಗಿದ್ವಿ ನಾವು. ಎಲ್ಲೋ ಒಂದು ಕೆಟ್ಟಗಳೇ ಒಂದು ಇಬ್ಬರು ಸೇರ್ಕೊಂಡ್ರಲ್ಲಿ ಹೇಳ್ತೀನಲ್ಲ, ವಾತಾವರಣ ಹಾಳು. ಅವರು ಯಾರು ಸ್ಟೂಡೆಂಟ್ಸು, ಚೈಲ್ಡ್ಹುಡ್ ಫ್ರೆಂಡ್ಸ್ ಇದ್ದಾರೆ, ಅವರು ಯಾರು ಬರ್ತಾಯಿಲ್ಲ.
ಹ್ಮ್
ನಮ್ಮದು ಒಂದು ಎರಡು ಮೂರು ತಿಂಗಳು ಸ್ವಲ್ಪ ಗ್ಯಾಪ್ ಆಗೋಯ್ತು, ಒಂದು ಇನ್ಸಿಡೆಂಟ್ಗಳು ನಮಗೂ ಬ್ಯಾಗ್ ಆಗೋಯ್ತು. ಅದು ಆಮೇಲೆ ಕುರುಕ್ಷೇತ್ರದಲ್ಲಿ ಸ್ವಲ್ಪ ಸೇರಿದ್ವಿ. ಆಮೇಲೆ ರಾಬರ್ಟು, ಕಾಟೇರ ಅಲ್ಲಿವರೆಗೂ ಬಂತು. ಒಡನಾಟ ಚೆನ್ನಾಗಿದೆ. ಅಂದರೆ ನಾವು ಆ ನಮ್ಮ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನೂ ಇಲ್ಲ ನಮ್ಮದು.
ನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಿಮ್ಮದೆಲ್ಲ.
ನಾವು purely professional friends, not personal.
Okay,
ನಾವು ಅವ್ರ ಪರ್ಸ್ನಲ್ ಏನು, ನಮ್ಮ ಪರ್ಸ್ನಲ್ ಏನು, ನೋ. ನೀನು ಎಷ್ಟು ಪೇಮೆಂಟ್ ತೊಗೊಂಡೆ, ನಾನು ಎಷ್ಟು ಪೇಮೆಂಟ್ ತೊಗೊಂಡೆ, ನೋ. ಕತೆ, ಸಿಚುಯೇಷನು, ಏಟ್ ಬಿತ್ತ, ಫೈಟಾ, ಮತ್ತೊಂದು ಪಾರ್ಟಿನ, ನೀನು ಯಾಕೆ ಕಾರ್ ತೊಗೊಂಡೆ, ಏನು ತೊಗೊಂಡೆ, ಅದು ತೊಗೊಂಡೆ, ಇಷ್ಟೇ ಹೊರ್ತು. ಅಥವಾ ಆ ಟೂರ್ ಚೆನ್ನಾಗಿತ್ತು, ಆ ಹೋಟ್ಲು, ಆ ಬಿರಿಯಾನಿ ಚೆನ್ನಾಗಿತ್ತು, ಈ ಇದು ಚೆನ್ನಾಗಿತ್ತು, ಫುಡ್ಡು, is A foodie, ನಾನು ಫುಡ್ಡಿ, ಅಲ್ಲಿ ಚೆನ್ನಾಗಿದೆ, ಇಲ್ಲಿ ಚೆನ್ನಾಗಿದೆ, ಇಷ್ಟು ಮಾತಾಡ್ತೀವಿ ಬಿಟ್ಟು ಇದು ಬಿಟ್ಟು ಬೇರೆ ಏನೂ ಇಲ್ಲ. ಅಷ್ಟು ನಗ್ನಗ್ ಕುರುಕ್ಷೇತ್ರ ಟೈಮಲ್ಲಂತೂ ಇಷ್ಟು ನಗ್ನಗ್ತಾ ನಾವು ಶೂಟಿಂಗ್ ಮಾಡಿದ್ದೀವಿ ಅಂದರೆ ನನಗೆ ನಂಬೋಕೆ ಆಗ್ತಿಲ್ಲ. ರಾತ್ರಿ ನಾನು ಸ್ನಾನ ಮಾಡ್ಬೇಕಾದ್ರೆ ಇಬ್ಬರು ನನಗಿಲ್ಲಿ ಅಂದರೆ ಕಿರೀಟ ಎಲ್ಲ ಹಾಕಿರ್ತೀವಲ್ಲ, ಅದು ನನಗೆ ಇಲ್ಲಿ ಪರ್ಸ್ತು, ಇಲ್ಲಿ ಪರ್ಸ್ತು, ಸ್ನಾನ ಮಾಡ್ಬೇಕಾದ್ರೆ ಇಲ್ಲಿ ಉರೀತು ನೋಡಿ, ಹೆಂಗೆ ಕೆಂಪಗಾಗಿದೆ. ಈ ಥರ ನಾವು ಪ್ರೊಫೆಷನ್ ವೈಸ್ ಮಾತಾಡ್ಕೊತಾ ಇದ್ವಿ, ಅಂದರೆ ನಮ್ಮ ಕಷ್ಟಗಳು ಹೇಳ್ಕೊತಾ ಇದ್ವಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಪರ್ಸ್ನಲಾಗಿ ಅವ್ರು ಯಾರು, ಆ ಪ್ರೊಡ್ಯೂಸರ್ ಯಾರು, ಅವ್ರು ಡೇಟ್ ಕೊಟ್ಟಿದ್ಯಾ, ಇವರೇನು, ಇದೇನು, ಆ ಹುಡುಗಿ ಯಾಕೆ ಬಂದ್ಲು, ನಮ್ಗೆ ಯಾಕೆ ಬೇಕದು? ಯಾರೋ ಕೇಳ್ತಾರೆ ನಿಮ್ಗೆ ಅವ್ರಿಗೆ ಗೊತ್ತಾ, ಇವ್ರಿಗೆ ಗೊತ್ತಾ, ನಮಗೆ ಪರ್ಸ್ ನಮ್ಗೆ ಅವಶ್ಯಕತೆ ಇಲ್ಲ. ಏನೇ ಇದ್ದರೆ ಅವ್ರು ಹೇಳ್ತಾರೆ. ಅಥವಾ ನಾವು ಒಂದು ನಿಮಿಷ ನಮ್ಮ ಸಂಬಂಧ ಇಲ್ಲ, ಇಲ್ಲಿ ಸಂಬಂಧ ಇಲ್ಲಿ ಇಲ್ದಿರೋದು ನಾವೇ ಕೇಳೋಕೋಬೇಕು ಅವ್ರ ಹತ್ರ. ಏನಿದ್ರೆ ಹೇಳೇ ಹೇಳ್ತಾರೆ. ಒಬ್ಬ ಪಾತ್ರ ನಾವು ಈ ಆರ್ಟಿಸ್ಟು, ಈ ಕ್ಯಾರೆಕ್ಟರ್ ಇವರು ಅಂದರೆ ಓ ಎಸ್ ಅಂತ ಮಾತಾಡ್ತೀವಲ್ವ. ಸೊ ಅವ್ರ ಪರ್ಸ್ನಲ್ ಲೈಫಿಗೆ ನಾವು ಹೋಗೋಕೆ ಹೋಗಲ್ಲ. ಸೊ ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಆ್ಯಸ್ ಅ darshan ನಾನು ಕಂಡಿದ್ದು, ನಾನು ಯಾಕಂದ್ರೆ ಜಾಸ್ತಿ ಅವ್ರ ಜೊತೆ ಒಡನಾಟ ಇತ್ತು, ಜಾಸ್ತಿ ಸಿನಿಮಾ ಅವ್ರ ಜೊತೆ ಮಾಡಿದ್ದೀನಿ. ಸುದೀಪ್ ಅವ್ರ ಜೊತೆ ಒಳ್ಳೆ ಸಿನಿಮಾ ಮಾಡಿದ್ದೀನಿ, ಸಿಸಿರಲ್ಲೂ ಅವ್ರ ಜೊತೆ ಇದ್ದರು, ನಾನು ಇದ್ದೆ. ಸೊ ಅವಾಗಲೂ ಚೆನ್ನಾಗಿದ್ವಿ, ಎಲ್ಲನೂ ಚೆನ್ನಾಗೇ ಇತ್ತು. ಎಲ್ಲೋ ಒಂದಿಷ್ಟು ಜನ ಸೇರ್ಕೊಂಡು ಈ ಥರ ಮಾಡಿದ್ದಾರೆ. ಬಟ್ ಈ ಒಂದು ಕ್ರೂರತನ ಇದೆಯಲ್ಲ, ಯಾರೂ ಸಹಿಸಲ್ಲ ಇದು. ಇದು ಯಾವನ್ ತಪ್ಪು ಮಾಡಿದ್ರೆ ಅವ್ನು ಶಿಕ್ಷೆ ಆಗಲೇಬೇಕು.
thank you sir.
Thank you.
So Renukaswamy ಕೊಲೆ ಪ್ರಕರಣ ಮತ್ತು darshan ಅವರ ಬಗ್ಗೆ ಯಾವುದೇ ಪರ ವಿರೋಧ ಇಲ್ಲದೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅನ್ನೋದಷ್ಟೇ ರವಿಚೇತನ್ ಅವರ ಮಾತುಗಳು. ನೋಡ್ತಾ ಇರಿ guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.